ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಗೌರಿಬಿದನೂರಿನ ಸಮಾಜ ಸೇವಕರಾದ ಡಾಕ್ಟರ್ ಕೆ ಕೆಂಪರಾಜುರವರ ಹುಟ್ಟುಹಬ್ಬವನ್ನು ನಗರದ ಸುಮಂಗಳಿ ಮಂಟಪದಲ್ಲಿ ಅದ್ದೂರಿಯಾಗಿ ಅವರ ಅಭಿಮಾನಿಗಳು ಆಚರಿಸಿದರು. ಆಚರಣೆಯ ವೇಳೆ ಹೊಲಿಗೆ ಯಂತ್ರಗಳನ್ನು ವಿತರಿಸಿದರು ಮತ್ತು ಕಂಪ್ಯೂಟರ್ ಕಲಿತ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಕೆಂಪರಾಜುರವರ ಅಭಿಮಾನಿಗಳು ಕೇಕುಗಳನ್ನು ತಂದು, ಹಾರಗಳನ್ನು ತಂದು ಅದ್ದೂರಿಯಾಗಿ ಸನ್ಮಾನಿಸುತ್ತಾ ವಿಜೃಂಭಿಸಿದರು. ಈ ಕಾರ್ಯಕ್ರಮದಲ್ಲಿ ಜಗನ್ನಾಥ್, ಹರೀಶ್, ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಮಂಜುನಾಥ್, ರಂಗಣ್ಣ ತಿಂಡಿಕಟ್ಟೆ, ಕುಶಾಲ್, ಸಂದೀಪ್, ನಾಗಣ್ಣ, ರಾಜಶೇಖರ್, ಶಿವಕುಮಾರ್, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಮಹಿಳಾ ಮುಖಂಡರು, ಕೆಂಪರಾಜು ರವರ ಅಪಾರ ಅಭಿಮಾನಿಗಳು ಭಾಗವಹಿಸಿದ್ದರು.
ಅಲ್ಲಿಂದ ನಾವು ಸತತವಾಗಿ 4 ವರ್ಷ ನಾವು ಜನರ ಸೇವೆ ಮಾಡಿರೋದಕ್ಕೆ ಇದು ಉತ್ತರ. ನಾವೇನು ಸೇವೆ ಮಾಡಿದ್ರೆ ಅದಕ್ಕೆ ಉತ್ತರ. ಈಗ ತಾನೇ ಒಬ್ಬ ಯಜಮಾನ ಬಂದಿದ್ದರು, ನಮ್ಮ ಮಗನು ಸ್ಕಾಲರ್ಶಿಪ್ ಮನೆ ಹತ್ರ ತಗೊಂಬಂದು ಕೊಟ್ಟಣ, ನಾನು ಹಿಂಗೆ ಹೋಗ್ತಾ ಇದ್ದೆ, ನಿಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ ನಾನು ಬಂದು ಈಗ ಫೋಟೋ ತಗೊಂಡವರು. ಸೊ ಹಂಗೆ ಇವತ್ತೇನು ಬಂದಿದ್ದಾರೆ ಜನ ಎಲ್ಲ ನಮ್ಮ ಅಭಿಮಾನಿಗಳು, ನನ್ನ ಹಿತೈಷಿಗಳು, ನನ್ನ ಮುಖಂಡರುಗಳು, ನನ್ನ ಎಲ್ಲ ಪಂಚಾಯತಿ ಮೆಂಬರ್ಗಳು, ಅವ್ರಿಗೆಲ್ಲ ಏನೋ ಒಂದು ಈ ತಾಲೂಕಲ್ಲಿ ಅವ್ರಿಗೆ ಏನೋ ಒಂದು ಮೂಲೆ ಗುಂಪಾಗಿದ್ದು ಜನ, ಅವ್ರನ್ನೆಲ್ಲ ನಾನು ಬೀದಿ ಆಚೆಗೆ ತಂದು ಅವ್ರನ್ನ ಲೀಡರ್ಗಳಂತ ಗುರುತಿಸಿರೋದಕ್ಕೆ ಅವ್ರಿಗೇನೋ ಒಂದು ಖುಷಿ. ಆ ಖುಷಿಯಿಂದ ಬಂದು ಇವತ್ತು ನಾವು ಹಣನ ಯಾರು ಬೇಕಾ ಸಂಪಾದನೆ ಮಾಡ್ಬೋದು, ಜನ ಸಂಪಾದನೆ ಮಾಡೋದು ಕಷ್ಟ. ಅದು ದುಡ್ಡು ಕೊಟ್ಟು ಸಂಪಾದನೆ ಮಾಡೋದಲ್ಲ, ಪ್ರೀತಿಯಿಂದ ಸಂಪಾದನೆ ಮಾಡೋದು ಭಾಳ ಕಷ್ಟ. ಸೊ ಜನ ನನ್ನ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸ ನಾನು ಯಾವ ಜನ್ಮದ ಪುಣ್ಯನೋ ಅದು ನಾನು ತೀರ್ಸೋ, ಅವ್ರ ಋಣ ತೀರ್ಸಕ್ಕ ಒಂದು ಕಾಲ ಮುಂದೆ ಇದೆ, ಅದನ್ನು ನಾನು ತೀರಿಸ್ತೀನಿ.
ಸರ್, ಬಹಳಷ್ಟು ಜನ ಬಂದು ನಿಮಗೆ ವಿಶೇಷ ಕಳಿಸಿದ್ದಾರೆ, ಬಹಳಷ್ಟು ಬೆಳಗ್ಗೆಯಿಂದ ಬಂದು ತೋರಿಸ್ತಿದ್ದಾರೆ ಸರ್. ಬಟ್ ಪ್ರತಿಯೊಂದು ಹಳ್ಳಿಯಿಂದನೂ ಸಹ ಬಂದಿದ್ದಾರೆ ಸರ್ ಇಲ್ಲಿಗೆ ನಿಮ್ಮ ಒಂದು ವಿಶೇಷ.
ಅಂದರೆ ಈ ತಾಲೂಕಲ್ಲಿ ಏನಾಗಿದೆ, ಒಂದು 10 ವರ್ಷ ಮಗು ತಗೊಂಡು ಹಿಡಿದು 80 ವರ್ಷ ಏಜ್ ಆಗಿರೋಂಥ ಮುದುಕಿ ಮುದುಕವರೆಗೂ ಕೆಂಪರಾಜ್ ಯಾರು ಅಂತ ಗೊತ್ತಾಗಿದೆ.